ಸಂಬಂಧಗಳನ್ನು ದೂರ ಮಾಡುತ್ತೆ. ದುಡ್ಡು ಕೊಟ್ಟು ಕೆಟ್ಟವನಾಗಬೇಡ, ಕೊಡದೆ ಕೆಟ್ಟವನಾಗು. ಅರಮನೆಯಲ್ಲಾದ್ರೂ ಸರಿ, ರಸ್ತೆಯಲ್ಲಾದ್ರೂ ಸರಿ, ಮನಸ್ಸು ಬಯಸೋದು ನೆಮ್ಮದಿ ಮಾತ್ರ. ನಾವೆಷ್ಟೇ ಒಳ್ಳೆಯವರಾದರೂ ಯಾರೋ ಒಬ್ಬರ ಕಥೆಯಲ್ಲಿ ನಾವು ಕೆಟ್ಟವರೇ. ಸಮಯ ಮತ್ತು ಸಂದರ್ಭ ಎರಡಕ್ಕೂ ಎಷ್ಟು ವ್ಯತ್ಯಾಸ ಅಂದ್ರೆ, ಸಮಯ ತುಂಬ ಜನರನ್ನ ಪರಿಚಯಿಸುತ್ತೆ, ಸಂದರ್ಭ ಜೊತೆಗಿರುವವರ ನಿಜವಾದ ಮುಖಗಳನ್ನ ಪರಿಚಯಿಸುತ್ತೆ. ಅಹಂಕಾರವು ಒಂದು ಮಾನಸಿಕ ಕಾಯಿಲೆಯಾಗಿದ್ದು, ಇದಕ್ಕೆ ಚಿಕಿತ್ಸೆಯನ್ನು ಪ್ರಕೃತಿ ಮತ್ತು ಸಮಯ ಕೊಡ್ತದೆ. ಯಾವ ಸಂದರ್ಭಗಳು ಶಾಶ್ವತವಲ್ಲ, ಅವು ಬದಲಾಗ್ತಲೇ ಇರ್ತವೆ. ಆದ್ದರಿಂದ ಮನಸ್ಸಿಗೆ ಅತಿಯಾದ ಒತ್ತಡ ಬೇಡ. ಪ್ರಾರ್ಥಿಸಲು ಒಬ್ಬ ಮನುಷ್ಯ ತಾನು ಸಿದ್ಧವಾದ್ರೆ ಅವನ ಪ್ರಾರ್ಥನೆಗೆ ಉತ್ತರಿಸಲು ದೇವರು ಕೂಡ ಸಿದ್ಧವಾಗ್ತಾನೆ. ಶ್ರೀಕೃಷ್ಣ ಹೇಳ್ತಾರೆ, ಯಾವಾಗಲೂ ಒಂಟಿಯಾಗಿ ಬದುಕಲು ಸಿದ್ಧರಾಗಿರಿ. ಕೆಲವರು ಇದ್ದಕ್ಕಿದ್ದಂತೆ ಬದಲಾಗ್ತಾರೆ. ಇಂದು ನೀವು ಅವರಿಗೆ ಮುಖ್ಯ, ನಾಳೆ ನೀವು ಅವರಿಗೆ ಏನೂ ಅಲ್ಲ. ಮತ್ತು ಅದು ನಿಜವಾದ ಜೀವನ. ಅರ್ಥವಿಲ್ಲದ ಕೋಪ ಅನೇಕ ಸಮಸ್ಯೆಗಳಿಗೆ ಕಾರಣವಾಗ್ತದೆ. ಆಲೋಚನೆಗಳೇ ಇಲ್ಲದ ನಿರ್ಧಾರ ಅನೇಕ ನೋವುಗಳಿಗೆ ಕಾರಣವಾಗ್ತದೆ. ಜೀವನದಲ್ಲಿ ಹಸಿದ.